ವಾಹನ ಅಪಘಾತಗಳಲ್ಲಿ ಅಜ್ಜಿನಡ್ಕ ಸಾಮಾನಿಗೆ ಕುಟುಂಬ ಕಳೆದುಕೊಂಡಿದ್ದು ಒಟ್ಟು 12 ಜೀವಗಳನ್ನು. ತಲಪಾಡಿ ಕೆಸಿ ರೋಡ್ ಸಮೀಪದ ಅಜ್ಜಿನಡ್ಕ ಸಾಮಾನಿಗೆ ಕುಟುಂಬಕ್ಕೆ ದುರಂತಗಳ ಸರಮಾಲೆ ಇದೆ. ಒಟ್ಟು 4 ಅಪಘಾತಗಳನ್ನಾಗಿ ಈ ಕುಟುಂಬಕ್ಕೆ ಸಂಬಂಧಪಟ್ಟ 12 ಮಂದಿ ಸಾವನ್ನಪ್ಪಿದ್ದಾರೆ. ಗುರುವಾರದಂದು ತಲಪಾಡಿಯಲ್ಲಿ ನಡೆದ ವಾಹನ ಅಪಘಾತದಲ್ಲಿ ದಾರುಣ ಸಾವಿಗೀಡಾದ 6 ಮಂದಿ ಪೈಕಿ 5 ಮಂದಿ ಇದೇ ಕುಟುಂಬಕ್ಕೆ ಸೇರಿದವರು. ಒಂದರ ಹಿಂದೆ ಒಂದರಂತೆ ರಸ್ತೆ ಅಪಘಾತಕ್ಕೀಡಾಗಿ ಈ ಕುಟುಂಬದ ಸದಸ್ಯರು ಸಾವಿಗೀಡಾಗುವುದು ನಿಜಕ್ಕೂ ದಾರುಣ ಸಂಗತಿ. 2018 ಜುಲೈ 9ರಂದು ಮುಂಜಾನೆ ಉಪ್ಪಳ ಸಮೀಪದ ನಯಾ ಬಜಾರ್ ಬಳಿ ಅಜ್ಜಿನಡ್ಕ ಕುಟುಂಬ ಸಂಚರಿಸುತ್ತಿದ್ದ ತೂಫಾನ್ ವಾಹನ ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿದ್ದ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ 5 ಮಂದಿ ಸಾವನ್ನಪ್ಪಿದ್ದರು. ಅಜ್ಜಿನಡ್ಕದ ಸಾಮಾನಿಗೆ ಮನೆಯ ದಿವಂಗತ ಮೊಯ್ದೀನ್ ಕುಂಞಿಯವರ ಪತ್ನಿ ಬಿ ಫಾತಿಮಾ, ಪುತ್ರಿ ನಸೀಮಾ, ಅಳಿಯ ಮುಸ್ತಾಕ್, ಮೊಮ್ಮಗಳಾದ ಅಸ್ಮಾ, ಪತಿ ಇಮ್ತಿಯಾಸ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಪಾಲಕ್ಕಾಡಿನಲ್ಲಿ ಗೃಹ ಪ್ರವೇಶ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿ ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಮನೆಗೆ ತಲುಪುವ ಮಾರು ದೂರದಲ್ಲಿಯೇ ಈ ಭೀಕರ ಅಪಘಾತ ಅಂದು ನಡೆದಿತ್ತು. ಈ ದುರಂತ ನಡೆದು 7 ವರ್ಷಗಳ ಬಳಿಕ ಅದೇ ಕುಟುಂಬ ಇನ್ನೊಂದು ದುರಂತಕ್ಕೀಡಾಗಿದೆ. ಗುರುವಾರದಂದು ತಲಪಾಡಿಯಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟ 5 ಮಂದಿಯೂ ಇದೇ ಕುಟುಂಬದವರು. 2018ರ ಜುಲೈಯಲ್ಲಿ ಉಪ್ಪಳ ಅಪಘಾತದಲ್ಲಿ ಮೃತಪಟ್ಟ ಬಿ ಫಾತಿಮರವರ ಮಕ್ಕಳಾದ ಖದೀಜಾ, ನಫೀಸಾ, ಮೊಮ್ಮಕ್ಕಳಾದ ಆಯಿಷಾ ಫಿದಾ, ಅಸ್ಮಾ ಫಾತಿಮಾ, ನಫೀಸಳ ಅತ್ತೆ ಅವ್ವಮ್ಮ ಗುರುವಾರ ತಲಪಾಡಿಯಲ್ಲಿ ನಡೆದ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಕುಟುಂಬದ ಇನ್ನಿಬ್ಬರು ಮೃತಪಟ್ಟಿದ್ದು ರಸ್ತೆ ಅಪಘಾತದಲ್ಲಿ ಎಂಬುದು ಮತ್ತೊಂದು ದಾರುಣ ಸಂಗತಿ. ಗುರುವಾರ ಮೃತಪಟ್ಟ ನಫೀಸಳ ಪತಿ ರಫೀಕ್ 10 ವರ್ಷಗಳ ಹಿಂದೆ ಉಚ್ಚಿಲದಲ್ಲಿ ನಡೆದ ರಸ್ತೆ ಅಪಘಾತವೊಂದರಲ್ಲಿ ಮೃತಪಟ್ಟಿದ್ದರು. ರಫೀಕ್ ಚಲಾಯಿಸುತ್ತಿದ್ದ ಆಟೋ ರಿಕ್ಷಾ ಡಿವೈಡರ್ಗೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿತ್ತು. ಬಿ ಫಾತಿಮರ ಕಿರಿಯ ಪುತ್ರಿ ರೆಹನಾಳ ಪತಿ ಅಶ್ರಫ್ 2014ರಲ್ಲಿ ಬೆಂಗಳೂರಿನಲ್ಲಿ ನಡೆದ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ದರು. 4 ಅಪಘಾತಗಳಲ್ಲಾಗಿ ಒಟ್ಟು 12 ಜೀವಗಳನ್ನು ಕಳೆದುಕೊಂಡ ಕೆಸಿ ರೋಡ್ ಅಜ್ಜಿನಡ್ಕದ ಸಾಮಾನಿಗೆ ಮನೆ ದುರಂತಗಳ ಸರಮಾಲೆಯಿಂದ ತತ್ತರಿಸಿ ಹೋಗಿದೆ.